ನಮ್ಮ karnataka ದ ಮೊದಲನೇ ಗಾಡಿ mysuru ಗೆ ಡೆಲಿವರಿ ಆಗಿದೆ. ತುಂಬಾ ಖುಷಿ ವಿಚಾರ. ಯಾವುದಪ್ಪ ಗಾಡಿ ಅಂತಂದರೆ Aprilia Tuono. Aprilia native ಆಗಿ ನಿಮಗೆ ಗೊತ್ತು ಇಟಾಲಿಯನ್ ಬ್ರ್ಯಾಂಡ್ ಅಂತ. ಇಟಾಲಿಯನ್ ಬ್ರ್ಯಾಂಡ್ ಆಗಿ ಮೊದಲು ಸ್ಕೂಟರ್ಸ್ಗಳನ್ನ ನಮ್ಮ ಇಂಡಿಯನ್ ಮಾರ್ಕೆಟಲ್ಲಿ ಸೇಲ್ ಮಾಡ್ತಿರ್ತಾರೆ. ಜೊತೆಗೆ ವೆಸ್ಪಾನು ಸೇರಿಸ್ಕೊಂಡು. ಲೋ ಬಡ್ಜೆಟ್ ಗಾಡಿಗಳು ಇವ್ರ ಹತ್ರ ಯಾರು ಯಾವುದೂ ಇರಲಿಲ್ಲ. ಹೈಯರ್ ಸೆಗ್ಮೆಂಟ್ ಗಾಡಿಗಳು ಆರ್ ಎಸ್ ವಿ ಫೋರ್ ಎಲ್ಲರ ಕೈಲೂ ಅಫೋರ್ಡ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಅದಕ್ಕೆ ಈ ಗಾಡಿ ಈ ಗಾಡಿ ಎಲ್ಲ R S four five seven ಬರುತ್ತೆ. ನೇಟಿವ್ ಇಟಾಲಿಯನ್ ಆದರೂ ಮೇಕ್ ಇನ್ ಇಂಡಿಯಾ ಗಾಡಿ ಅದು. ಇಂಡಿಯಾದಲ್ಲಿ ಈ ಗಾಡಿಗಳನ್ನ ಪ್ರೊಡಕ್ಷನ್ ಮಾಡೋದಕ್ಕೆ ಶುರು ಮಾಡ್ತಾರೆ.
ಈ ಗಾಡಿ ಪರ್ಟಿಕ್ಯುಲರ್ಲಿ ಮ್ಯಾನುಫ್ಯಾಕ್ಚರ್ ಆಗ್ತಾ ಇರೋದು ಮಹಾರಾಷ್ಟ್ರದಲ್ಲಿ. ಅಟ್ಲಾಂಟಿಕ್ ಆಟೋಮೋಟಿವ್ karnataka ದ್ದು ಮೊದಲನೇ ಗಾಡಿ ಇಲ್ಲಿಗೆ ಬಂದಿದೆ. ಸೊ ಫಸ್ಟ್ ಡೆಲಿವರಿ ಲಾಂಚ್ ಎಲ್ಲ ರೀಸೆಂಟಾಗಿ ಮಾಡಿದ್ರು. ನಮ್ಮ mysuru ಗೆ ಈ ಥರ ಫಸ್ಟ್ ಗಾಡಿಗಳು ಬರ್ತವೆ ಅನ್ನೋದನ್ನೇ ಒಂದು ತುಂಬಾ ಖುಷಿ ವಿಚಾರ ಆ್ಯಕ್ಚುಲಿ.
ಯೂತ್ಗೆ ಅಟ್ರಾಕ್ಟ್ ಮಾಡೋದಕ್ಕೆ ಒಂದೊಳ್ಳೆ price point five lakhs five and half ಲ್ಯಾಕ್ಸಲ್ಲಿ ಒಂದು ಗಾಡಿ ಕೊಡಬೇಕು, ಇಂಡಿಯನ್ ಮೇಕ್. ಇದು ಇಂಡಿಯನ್ ಮೇಕ್ ಆಗಿರೋದ್ರಿಂದನೇ ಅದು five five and lakhs ಲ್ಯಾ ಫೈವ್ ಆ್ಯಂಡ್ ಹಾಫ್ ಲ್ಯಾಕ್ಸಲ್ಲಿ ಸಿಗ್ತಾ ಇರೋದು. ಬೇರೆ ಏನಾದರೂ ಆಗಿದ್ದಿದ್ರೆ, ಇಂಪೋರ್ಟೆಡ್ ಆಗಿದ್ದಿದ್ರೆ another two and half three lakhs ಜಾಸ್ತಿ ಆಗಿ ಈ ಗಾಡಿ ನಿಮ್ಗೆ ಅರೌಂಡು ಏಳು ಏಳುವರೆ ಲಕ್ಷ ಎಂಟು ಲಕ್ಷ ತನಕನೂ ಹೊರಟೋಗ್ತಾ ಇತ್ತು. ಅದಕ್ಕೆ ಇಂಡಿಯಾದಲ್ಲೇ ಮಾಡಿದ್ರಿಂದ ಈ ಪ್ಯಾರಲಲ್ ಟ್ವಿನ್ ಫೋರ್ ಫೈವ್ ಸೆವೆನ್ನ ಅವರು ಆಲ್ಮೋಸ್ಟ್ ಐದು ಐದೂವರೆ ಲಕ್ಷಕ್ಕೆ ಕೊಡೋದಕ್ಕೆ ಆಯಿತು. ಸ್ಪೋರ್ಟಿಯರ್ ವರ್ಷನ್ ಆದ ಫೋರ್ ಫೈವ್ ಸೆವೆನ್ ಒಂದು ಇಟ್ಕೊಂಡ್ರೆ ಸಾಕಾ, ಇನ್ನೊಂದು ಗಾಡಿ ಬೇಡವಾ? ಅದಕ್ಕೆ ಸ್ಟ್ರೀಟ್ ಬೈಕ್ ಆಗಿ ಇನ್ನೊಂದು ಗಾಡಿನ ಬಿಟ್ಟಿದ್ದಾರೆ. ನೀವು ನೋಡ್ತಾ ಇರೋ ಇದೇ Tuono.
ಗಾಡಿಗಳಲ್ಲಿರೋ ಡಿಫ್ರೆಂಟ್ ಕ್ಯಾಟಗರಿನ ನಾವು ತಿಳ್ಕೊಬೇಕಾಗತ್ತೆ. ಒಂದು ಕಮ್ಯೂಟರ್ ಸೆಗ್ಮೆಂಟ್ಗಳಲ್ಲಿ ನಮ್ಮ ಚಿಕ್ಕ ಚಿಕ್ಕ ಗಾಡಿಗಳು, ನೆಕ್ಸ್ಟ್ ಬಂದು ಸ್ಟ್ರೀಟ್ ಫೈಟರು ಈ ಥರ ಗಾಡಿಗಳು, ಅದರದ್ದು ನೆಕ್ಸ್ಟ್ ಬಂದು ಸ್ಪೋರ್ಟಿಯರ್ ವರ್ಷನ್ನು, ಇದ್ರದ್ದು ಇನ್ನೊಂದು ಇದೆಯಲ್ಲ ಮಾಡಲು four five seven R S four five seven ಅದು ಆ ಥರ, ಇನ್ನೊಂದು ಈ ಥರ ಚೂತ್ಯಗಳು. ಜೊತೆಗೆ ಅದ್ರ ನೆಕ್ಸ್ಟ್ ಬಂದು A D V category vehicles ಆಗುತ್ತೆ, ಅದ್ರ ನೆಕ್ಸ್ಟ್ ಬಂದು ಸೂಪರ್ ಸ್ಪೋರ್ಟ್ ಕ್ಯಾಟಗರಿಗಳಾಗುತ್ತೆ. ಸೊ ಈ ಥರ ಕ್ಯಾಟಗರಿ ಗಾಡಿಗಳು. ಇನ್ನೊಂದು ಸ್ಕ್ರ್ಯಾಂಬ್ಲರ್ ಇದೆ. ಹೇಳ್ತಾ ಹೋದರೆ ಮಧ್ಮೈದಲ್ಲಿ ತುಂಬ ಇದೆ. ಅದರಲ್ಲಿ ಬರೋದಿದು ಸ್ಟ್ರೀಟ್ ಫೈಟರ್.
ಫ್ರಂಟಿಂದ ನೋಡಿದ್ರೆ ನಿಮಗೆ ಕಂಪ್ಲೀಟ್ ಡಿಫ್ರೆನ್ಸ್ ಕಾಣುತ್ತೆ. ಏನಪ್ಪ ಫ್ರಂಟಲ್ಲಿ ಡಿಫ್ರೆಂಟ್ ಇರೋದು ಅಂತಂದರೆ ಫೇರಿಂಗ್ ಇಲ್ಲ, ಫ್ರಂಟಲ್ಲಿ ಕಿತ್ತಾಕ್ಬಿಟ್ಟಿದ್ದಾರೆ. ನಿಮಗೆ ಒಂದು ಹೆಡ್ ಲ್ಯಾಂಪ್ ಇಟ್ಟಿದ್ದಾರೆ, ಜೊತೆಗೆ ಬೂಮರ್ಯಾಂಗ್ ಶೇಪಲ್ಲಿರುವಂಥ ಎರಡು ಡಿ ಆರ್ ಎಲ್ನ ಕೊಟ್ಟಿದ್ದಾರೆ. ಇದು L E D head lamp ಹೌದು. ಇದೆಲ್ಲ ನಿಮಗೆ ಸ್ಟೈಲಿಂಗಿಗೆ ಅಷ್ಟೇ ಇರೋದು. ಇದರಲ್ಲಿ ರ್ಯಾಮ್ ಏರ್ ಇಂಟೇಕ್ ಎಲ್ಲ ಬರಲ್ಲ, ಈ ಗಾಡಿಗೆ ಅವಶ್ಯಕತೆನೂ ಇಲ್ಲ ಅದು. ಈ ಫ್ರಂಟಲ್ಲಿ ಇದ್ದಿದ್ದು ಫೇರಿಂಗ್ ತೆಗಿಬೇಕಾಗಿತ್ತಲ್ಲ, ಫೇರಿಂಗ್ ತೆಗೆದ್ರೆ ಬರೀ ಟ್ಯಾಂಕ್ ಕೊಟ್ಟರೆ ಡಬ್ಬ ಥರ ಕಾಣುತ್ತೆ. ಅದಕ್ಕೆ ಈ ಶ್ರೌಡ್ ಅಂತ ಕೊಡ್ತಾರೆ, ಎಕ್ಸ್ಟೆನ್ಷನ್, ಟ್ಯಾಂಕ್ ಎಕ್ಸ್ಟೆನ್ಷನ್ ಅಂತೀರಾ, ಶ್ರೌಡ್ ಅಂತೀರಾ. ಸೊ ಇದೊಂದನ್ನು ಅವರು ಕೊಟ್ಟಿದ್ದಾರೆ. ಆ ಸೈಡು ಈ ಸೈಡು ಎರಡು ಕಣ್ಣು ಇದೆ. Tuono ಅಂತ ಇಲ್ಲಿ ಬರೆದಿದ್ದಾರೆ. ಬ್ರ್ಯಾಂಡಿಂಗ್ ಇಲ್ಲಿದೆ. Aprilia four five seven ನಿಮಗೆ ಇಲ್ಲಿ ಕಾಣುತ್ತೆ.
ಈ ಮಿರರ್ ಇಲ್ಲದೆ ಗಾಡಿ ಓಡಿಸೋದು ಎಷ್ಟು ಅನ್ಕಂಫರ್ಟಬಲ್ ಅಂತಂದರೆ ನನಗೀಗ ಫೀಲ್ ಆಗ್ತಾಯಿದೆ. ಹಿಂದೆ ಸೈಡಲ್ಲಿ ಯಾವ ಗಾಡಿ ಬರ್ತಾಯಿದೆ ಅನ್ನೋದನ್ನು ನೋಡೋಕ್ಕಾಗಲ್ಲ.
ಆ ಥರ ಇದ್ದರೆ ತುಂಬಾ ಕಷ್ಟ, ಡೇಂಜರಸ್ ಕೂಡ ಹೌದು. ಟಚ್ ಗಿಚ್ ಮಾಡ್ಕೊಂಬಿಟ್ರೆ ರಪ್ಪ ಅಂತ ಬಿದ್ದೋಯ್ತೀವಿ, ಗಾಡಿನೂ ಹಾಳಾಗೋಗುತ್ತೆ. ನೋಡಿ ಈಗ ನನ್ನ ಹಿಂದೆಗಡೆ ಏನು ಬರ್ತಿದೆ ಗೊತ್ತಿಲ್ಲ, ಬ್ಲೈಂಡಾಗಿ ನಾನು ತಗೋತಾ ಇದ್ದೀನಿ ಆ ಕಡೆಗೆ. ವೈ ಮಿರರ್ಸ್ are important ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್.
ಯಾರಾದರೂ ಹಿಂದೆಗಡೆಯಿಂದ ಈ ಗಾಡಿನ ನೋಡಿದ್ರೆ ಪಕ್ಕಾ ಫೋರ್ ಫೈವ್ ಸೆವೆನ್ಗೆ ಕನ್ಫ್ಯೂಸ್ ಆಗ್ತಾರೆ, ಯಾಕಂದರೆ ಗೊತ್ತಾಗಲ್ಲ ಫೋರ್ ಫೈವ್ ಸೆವೆನ್ ಅನ್ಸುತ್ತೆ. ಒಂಚೂರು ಎದ್ಬಿಟ್ಟು ಹಿಂಗೆ ನೋಡಿದಾಗ ಗೊತ್ತಾಗುತ್ತೆ ಇದು Tuono four five seven ಅಲ್ಲ ಅಂತೇಳಿ.
ಜೋರಾಗಿ ಥ್ರಾಟಲ್ ಕೊಟ್ಟು ಸೆಕೆಂಡಲ್ಲೂ ಇದು ವೀಲ್ ಪಾಪ್ ಆಗಿಬಿಡುತ್ತೆ. ಅಷ್ಟು ಪವರ್ ಡೆಲಿವರಿ ಕ್ವಿಕ್ಕಾಗಿ ಸಿಗ್ತಾ ಇದೆ.
ಯಾಕೆ ಈ ಗಾಡಿನ ತಗೋತಾ ಇದ್ದಾರೆ ಜನ ಅಂತಂದರೆ, ಎಪ್ರಿಲಿಯಾ ಅನ್ನೋದು ಒಂದು ಒಳ್ಳೆ ಬ್ರ್ಯಾಂಡ್ ಅನ್ನೋದು ಜನಕ್ಕೆ ಗೊತ್ತು. ಬಟ್ ಇದು ಐದು ಲಕ್ಷದ ಬೈಕ್ ಅಂತ ಯಾವುದೇ ಕಾರಣಕ್ಕೂ ಅನ್ಸಲ್ಲ ನೋಡಿದ ಕ್ಷಣ. ಇದು ಮಿನಿಮಮ್ ಅಂದರೂ ಒಂದು ಏಳೆಂಟು ಲಕ್ಷದ ಒಂದು ಸೂಪರ್ ಬೈಕ್ ಸೆಗ್ಮೆಂಟ್ ಗಾಡಿ ಅಂತ ಮಾಮೂಲಿ ಜನಕ್ಕೆ ಅರ್ಥ ಆಗುತ್ತೆ ಇದು ನೋಡಿದ ತಕ್ಷಣ. ಅದಕ್ಕೋಸ್ಕರ ಈ ಗಾಡಿನ ತುಂಬ ಜನ ಪ್ರಿಫರ್ ಮಾಡ್ತಾರೆ, ಪ್ರಿಫರ್ ಮಾಡ್ತಾ ಇದ್ದಾರೆ. ಇನ್ನೊಂದು ರೀಸನ್ ಈ ಗಾಡಿನ ಪ್ರಿಫರ್ ಮಾಡೋದಕ್ಕೆ, ಪ್ಯಾರಲಲ್ ಟ್ವಿನ್ ಎರಡು ಸಿಲಿಂಡರ್ ಗಾಡಿ ಇದು, ಜೊತೆಗೆ ರೈಡಿಂಗ್ ಟ್ರಯಾಂಗಲ್ ಎಲ್ಲಾನು ಸ್ಪೋರ್ಟಿಯರ್ ವರ್ಷನ್. ಈಗ ಫೋರ್ ಫೈವ್ ಸೆವೆನ್ಗೂ ಟುವೋನೋಗೂ ಏನು ಡಿಫ್ರೆನ್ಸ್ ಇದೆ ಅನ್ನೋದನ್ನ ಮಾತಾಡೋಣ. ಫ್ರಂಟ್ ನಾನು ಹೇಳಿದೆ ಕಂಪ್ಲೀಟ್ ಹೆಡ್ ಯೂನಿಟ್ ಚೇಂಜ್ ಆಗಿದೆ, ಫೇರಿಂಗ್ಸ್ ತೆಗೆದಾಕಿದ್ದಾರೆ, ಅದೊಂದು ಡಿಫ್ರೆಂಟ್. ಆದ್ರೆ ಮೇಜರ್ಲಿ ಬರೋದು ಸ್ಟ್ರೀಟ್ ಬೈಕ್ಗಳು ಯಾವತ್ತೂ ಕಂಫರ್ಟಬಲ್ ರೈಡಿಂಗ್ ಇರಬೇಕು, ಅಪ್ರೈಟ್ ಇರಬೇಕು ಅಂತ ಎಕ್ಸ್ಪೆಕ್ಟೇಷನ್.
ಸ್ಟ್ರೀಟ್ ಫೈಟರ್ ಅಂದರೆ ಏನಾಗಿರಬೇಕು? ಒಂದು ಗಾಡಿ ಓಡಿಸೋದಕ್ಕೆ ರಿಲ್ಯಾಕ್ಸ್ಡ್ ಪೊಸಿಷನ್ ಇರಬೇಕು. ರಿಲ್ಯಾಕ್ಸ್ ಪೊಸಿಷನ್ಗೆ ಹೆಲ್ಪ್ ಮಾಡ್ತಾ ಇರೋದೇ ಈ flat handle bar. Aggressive posture ಇರಬಾರ್ದು, ಫುಲ್ ಬೆಂಡಾಗಿ ಈ ಥರ ಓಡಿಸೋ ಥರ ಇರಬಾರ್ದು, ಅದು ಸ್ಟ್ರೀಟ್ ಫೈಟರ್ ಅಲ್ಲ. ಇನ್ನೊಂದು ನೇಕೆಡ್ ಆಗಿರಬೇಕು ಗಾಡಿ, ಅದನ್ನು ನಾವು ಸ್ಟ್ರೀಟ್ ಫೈಟರ್ ಅಂತ ಕರಿತೀವಿ.
ಹಿಂದೆಗಡೆ ಫುಟ್ ಪೆಗ್ ಸೆಟಪ್ಸ್ ಏನಿದೆ ಅದನ್ನು ಮುಂದಕ್ಕೆ ತಗೊಂಡಿಲ್ಲ, ಅದು ಎಲ್ಲಿತ್ತೋ ಅಲ್ಲೇ ಇಟ್ಟಿದ್ದಾರೆ. ಸೊ ಸ್ಪೋರ್ಟಿಯಾಗೂ ಇದೆ ಈ ಗಾಡಿ. ಈ ಚೈನ್ ಸ್ಪ್ರಾಕೆಟ್ ಏನಿದೆ, ಈ ಚೈನ್ ಸ್ಪ್ರಾಕೆಟ್ ಅಲ್ಲಿ ಟೀತ್ಗಳನ್ನ ಇನ್ಕ್ರೀಸ್ ಮಾಡಿದ್ದಾರೆ. ಸ್ಟ್ರೀಟ್ ವೆಹಿಕಲ್ಸ್ ಅಲ್ಲಿ ಯಾವಾಗ್ಲೂ ನಮಗೆ ಇನಿಷಿಯಲ್ ಪವರ್ ಸಖತ್ತಾಗಿರ್ಬೇಕು. ನೀವು ಯಾವಾಗ ಸ್ಪ್ರಾಕೆಟ್ ಅಲ್ಲಿ ಟೀತ್ನ ಜಾಸ್ತಿ ಮಾಡ್ತೀರಾ ಆವಾಗ ಇನಿಷಿಯಲ್ ಪವರ್ ಚೆನ್ನಾಗಿರುತ್ತೆ, ಟಾಪ್ ಆ್ಯಂಡ್ ಡ್ರಾಪ್ ಆಗುತ್ತೆ. ಆ ಕಾನ್ಸೆಪ್ಟ್ ಆಲ್ರೆಡಿ ಹೇಳಿದ್ದೀನಿ, ಇದರಲ್ಲೂ ಅದೇ ಆಗಿರೋದು. ಕೆಲವೊಂದು ಹೇಳ್ತಾರೆ, ನನಗೆ ಅಷ್ಟು ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ, ಟ್ಯಾಂಕ್ನ ಚೇಂಜ್ ಮಾಡಲಾಗಿದೆಯಂತೆ. ಟ್ಯಾಂಕ್ ಕೆಪಾಸಿಟಿ ಸ್ವಲ್ಪ ರಿಡ್ಯೂಸ್ ಆಗಿದೆ ಇದರದ್ದು ಕಂಪೇರಬಲಿ. ಡಿಸೈನ್ ವೈಸ್ ಆಲ್ಮೋಸ್ಟ್ ಆ ಸೇಮ್ ಕಂಡ್ರು ಸ್ವಲ್ಪ ಡಿಫ್ರೆನ್ಸ್ ಇದೆ. ಅದೇ ಸಸ್ಪೆನ್ಷನ್ಗಳು U S D same monoshock suspension ಇದೆ ಹಿಂದಗಡೆ ಕೂಡ. ಸಸ್ಪೆನ್ಷನ್ ವೈಸ್ ಏನು ಚೇಂಜ್ ಆಗಿಲ್ಲ. ಸಿಕ್ಸ್ ಸ್ಪೀಡ್ ಗೇರ್ ಬಾಕ್ಸು ಅದೇನೆ, ಇಂಜಿನ್ನು ಅದೇನೆ, ಏನು ಚೇಂಜ್ ಇಲ್ಲ. Next T F T screen ಬಂದು ಸೇಮ್ ಅದೇನೆ ಇದೆ, ಅದರಲ್ಲೂ ಏನು ಚೇಂಜಸ್ ಇಲ್ಲ. ಫಂಕ್ಷನಾಲಿಟಿ ವೈಸ್ ಕೂಡ ಏನು ಚೇಂಜಸ್ ಇಲ್ಲ.
ಮೀಟ್ರಲ್ಲಿ ಏನೇನಿದೆ ನೋಡ್ಕೊಳ್ಳೋಣ ಸ್ವಲ್ಪ. ಅಪ್ರಿಲಿಯಾ ಅಂತ ತೋರಿಸ್ತಾ ಇದೆ. ಈ ಕಡೆ ಒಂದಷ್ಟು ಚಾಕ್ಲೇಟ್ ಎ ಬಿಸ್ ಗಿಬಿಸ್ ಎಲ್ಲ ಅದು ಕಾಣಿಸ್ತಾ ಇದೆ. ಟ್ರಿಪ್ ಎ ಬಿ ಜೊತೆಗೆ ಎಷ್ಟು ಕಿಲೋಮೀಟ್ರ್ ಆಗಿದೆ, ಸೊ ಈ ಇನ್ಫಾರ್ಮೇಷನ್ನು ಮೊಬೈಲೆಲ್ಲ ಕನೆಕ್ಟ್ ಮಾಡ್ಕೋಬೋದು. Music, app, phone, navigation. Aprilia traction control one, two, ತ್ರೀ ಸ್ಪೋರ್ಟಲ್ಲಿ. Vehicle dashboard, let's see vehicle ಏನಿದೆ, shift light, calibration, dashboard, fuel consumption, back light, multimedia, lap timer, service ಇಷ್ಟಿದೆ.
ಇದರಲ್ಲಿ ನಾನ್ನೂರ ಐವತ್ತೇಳು C C, forty six point nine B H P, forty three point five newton meter torque ಸಿಗುತ್ತೆ. ಟೂ ಸಿಲಿಂಡರು, ಆಯಿಲ್ ಕೂಲ್ಡ್ ಅಲ್ಲ, ಏರ್ ಕೂಲ್ಡ್ ಅಲ್ಲ, ಲಿಕ್ವಿಡ್ ಕೂಲ್ಡ್ ಇಂಜಿನ್ ಇದು.
ಒಟ್ಟಿನಲ್ಲಿ ಗಾಡಿ four five seven C C powerful ಅಂತ ಅನ್ನಿಸ್ತಾ ಇದೆಯಾ ಅಂತ ನೀವು ಅನ್ಸಿದ್ರೆ, ಕೇಳಿದ್ರೆ ನೀವೇನಾದರೂ ಸಿಕ್ಕಾಪಟ್ಟೆ ಪವರ್ಫುಲ್ ಅನಿಸ್ತಾರೆ. ನೋಡಿ, ನಾನು ಹೇಳಲಿಲ್ವಾ? ಸೊ ಈಗ ನಾನು ಇದ್ರದ್ದು ಟಾಪ್ ಸ್ಪೀಡೆಲ್ಲ ಚೆಕ್ ಮಾಡ್ಕೊಂಡು ಕೂತ್ಕೊಳ್ಳಲ್ಲ ಗುರು. ಇದೆಲ್ಲ ಹೋಗುತ್ತೆ, one eighty plus top speed ಹೋಗುತ್ತೆ, ಏನು ತೊಂದರೆ ಇಲ್ಲ. R S four five seven ಎಲ್ಲ ನಿಮಗೆ ಒನ್ ನೈಂಟಿ ಪ್ಲಸ್ ಕ್ಲಾಕ್ ಮಾಡೋದನ್ನು ನೀವು ನೋಡಿರ್ತೀರ. ಸೊ ಇದನ್ನು ಯಾಕೆ ಒಂದು five kilometers ten kilometers reduce ಮಾಡ್ತಾ ಇದ್ದೀನಿ ಅಂತಂದರೆ, ಬಿಗರ್ ಸ್ಪ್ರಾಕೆಟು ಜೊತೆಗೆ ನೇಕೆಡಲ್ಲಿ ವಿಂಡ್ ಬ್ಲಾಸ್ಟ್ ಇರೋದ್ರಿಂದ ಇದನ್ನು ತೊಗೊಂಡೋಗ್ಬೋದು, ಬಟ್ ತೊಗೊಂಡೋಗೋಕ್ಕೆ ಕಷ್ಟ ಆಗುತ್ತೆ ಅಷ್ಟು.
ಅಂಡರ್ ಬೆಲ್ಲಿ exhaust ಕೊಟ್ಟಿದ್ದಾರೆ, ಸೇಮು ಹಳೇದಕ್ಕಿದ್ದಂಗೆನೆ. ಇದ್ರ exhaust ನೋಟು ತುಂಬಾನೇ ಸ್ವೀಟ್ ಆಗಿ ಸಖತ್ತಾಗಿದೆ ಗುರು. ಈಗ ಈ ಗಾಡಿಗೆ ಮೇನ್ ಕಾಂಪಿಟೇಷನ್ ಯಾರು? ಅಷ್ಟೊಂದು ಕ್ಲೋಸ್ ಅಲ್ಲದೆ ಇದ್ರೂ ಕಾಂಪಿಟೇಷನ್ ಬಂದು Duke three ninety L C four C engine ಇರೋದು. ಅದು ಬಿಟ್ಟರೆ M T O three, M T zero three ಯಮಹಾದು. Price ಸ್ವಲ್ಪ ಜಾಸ್ತಿ ಆಗುತ್ತೆ ಆ ಗಾಡಿ. ಇದು ಅದಕ್ಕೆ ಕಾಂಪಿಟೇಷನ್ ಅಂತಾರೆ, ನೇಕೆಡ್ ವರ್ಷನ್ ಆಗಿರೋದ್ರಿಂದ ಎರಡೂ ಕೂಡ. ನಾನೀಗ ಈ ಮೂರು ಗಾಡಿನೂ ಕಂಪೇರ್ ಮಾಡ್ತೀನಿ ಅಂತಂದ್ರೆ ಚಾಯ್ಸ್ ಬಂದು ಈ ಗಾಡಿನೇ ಆಗಿರುತ್ತೆ. ಯಾಕಂತಂದ್ರೆ ಎಂ ಟಿ ಓ ತ್ರೀ ಜಾಸ್ತಿ ಆಗುತ್ತೆ ಪ್ರೈಸು, ಡ್ಯೂಕ್ ಬಂದು ಕಡಿಮೆ ಆಗುತ್ತೆ. ಕಡಿಮೆ ಆದರೂ ಸಿಂಗಲ್ ಸಿಲಿಂಡರು.
ಸಿಂಗಲ್ ಸಿಲಿಂಡರಲ್ಲಿ ನಿಮಗೆ ಇಮ್ಮಿಡಿಯೇಟ್ ಪವರ್ ಡೆಲಿವರಿ ಸಿಕ್ಬಿಡುತ್ತೆ. ಪ್ಯಾರಲಲ್ ಟ್ವಿನ್ನು ಸ್ವಲ್ಪ ಟೈಮ್ ತಗೊಳುತ್ತೆ ಸ್ವಲ್ಪ, ಬಟ್ ಟಾಪ್ ಎಂಡ್ ಚೆನ್ನಾಗಿರುತ್ತೆ. ಪ್ಯಾರಲಲ್ ಟ್ವಿನ್ಗಳು ಎರಡು ಸಿಲಿಂಡರ್ಗಳು ರಿಲಯಬಲ್ ಆಗಿರುತ್ತೆ ಇಂಜಿನ್ಗಳು. ಯಾಕಂತಂದರೆ ಎರಡು ಸಿಲಿಂಡರ್ ಇರುತ್ತೆ, ಎರಡು ಪಿಸ್ಟನ್ ನೋಡ್ತಾ ಇರುತ್ತೆ, ನಿಮಗೆ ಎಫರ್ಟ್ ಬಂದು ಎರಡಕ್ಕೂ ಸ್ಪ್ರೆಡ್ ಆಗುತ್ತೆ. ಅಲ್ಲಿ ನೀವೇನು ಮಾಡ್ತೀರಾ, ಕೆ ಟಿ ಎಮ್ ಅಂತ ಗಾಡಿಗಳಲ್ಲಿ ಎಲ್ಲನೂ ಸಿಂಗಲ್ ಸಿಲಿಂಡರ್ ಗಾಡಿಗೇ ಆ ಸಿಂಗಲ್ ಸಿಲಿಂಡ್ರಿಗೆ ಪ್ರೆಷರ್ ಬೀಳಬೇಕು. ಸೊ ಅದಕ್ಕೆ ಪ್ರೆಷರ್ ಬೀಳೋದ್ರಿಂದ ವರ್ಕೌಟ್ ಆಗಲ್ಲ.
ಸುಮಾರು ಇಂಜಿನ್ ಇಶ್ಯೂಸ್ಗಳನ್ನ ನಾವು ಈ ಗಾಡೀಲಿ ಆಲ್ರೆಡಿ ಕೇಳಿದ್ದೀವಿ. ಟ್ಯಾಪ್ ಹೆಡ್ ನಾಯ್ಸ್ ಬರೋದು, ಜೊತೆಗೆ ಹೆಡ್ ರಿಪ್ಲೇಸ್ಮೆಂಟು ಏನೇನೋ ಆಗಿರೋದು ವಿಚಾರ ಬಗ್ಗೆ ಕೇಳಿದ್ದೀವಿ. ಕೆಲವೊಂದು ರೀಸೆಂಟಾಗಿ ನಾವು ನೋಡ್ದಂಗೆ ಇಂಜಿನ್ ಸೀಸ್ ಆಗಿದೆ, ಅದು ಇದು ಎಲ್ಲ ಕೇಳಿದ್ದೀವಿ. ಕೆಲವೊಬ್ರು ಏನು ಮಾಡ್ಕೊಂಡಿರೋರು ಇದ್ದಾರೆ, ಕೆಲವೊಬ್ರು ಪ್ರಾಬ್ಲಮ್ ಮಾಡ್ಕೊಂಡಿರೋರು ಇದ್ದಾರೆ. ಇದನ್ನ ನಾನು ವರ್ಡಿಕ್ಟ್ ಕೊಡೋಕ್ಕಾಗಲ್ಲ ಇಂಜಿನಲ್ಲಿ ಪ್ರಾಬ್ಲಮ್ ಇದೆ ಅಂತ ಹೇಳಿ. ಯಾಕಂತಂದ್ರೆ ಎರಡು ಕ್ಯಾಟಗರಿ ಜನನು ಇಲ್ಲಿದ್ದಾರೆ. ಜೊತೆಗೆ ಪ್ರತಿಯೊಬ್ಬರದ್ದು ರೈಡಿಂಗ್ ಸ್ಟೈಲ್ ಡಿಫ್ರೆಂಟ್ ಆಗ್ತಾ ಹೋಗುತ್ತೆ. ಯಾವುದೇ ಗಾಡಿ ಆದ್ರೂ ಅದನ್ನ ಎಲ್ಲಿ ಬೇಕೋ ಹೆಂಗ್ ಬೇಕೋ ಹಂಗೆ ಓಡಿಸ್ಕೊಂಡ್ರೆ ಅದು ಇರೋ ತನಕ ಚೆನ್ನಾಗಿರ್ತದೆ.
ಈ ಗಾಡಿಗಳನ್ನ ಮಿಸ್ಯೂಸ್ ಮಾಡಿಕೊಂಡ್ರೆ, ಹೆಂಗೆ ಹೆಂಗೆ ಬೇಕೋ ಹಂಗಂಗೆ ಓಡಿಸಿದ್ರೆ ನಮ್ಮ ನಾರ್ಮಲ್ ಸ್ಟ್ರೀಟ್ಗಳಲ್ಲಿ ಫೈಟ್ ಮಾಡೋ ಅಷ್ಟು ರೇಂಜ್ ಇಲ್ಲ. ಏನಾದರೂ ನೀವು ಸ್ಟ್ರೀಟ್ ಫೈಟರ್ ತಗೊಂಡು ಫೈಟ್ ಮಾಡ್ತೀನಿ ಅಂತ ಹೋದರೆ ಫೈಟ್ ಮಾಡೋರು ಬಂದಾಗ ತಡೆಯೋಕ್ಕಾಗಲ್ಲ ಕೊಡೋ ಒದೆಗೆ. ಸೊ <laughs> ಅದಕ್ಕೆ ಸ್ಟ್ರೀಟ್ ಫೈಟರು ಆದ್ರೂ ರೆಸ್ಪಾನ್ಸಿಬಲ್ ಆಗಿ ಓಡಿಸಿ, ಇರ್ರೆಸ್ಪಾನ್ಸಿಬಲ್ ಆಗಿ ಓಡಿಸೋದು ಬೇಡ. I know power is more, power ಜಾಸ್ತಿ ಇದೆ ಗಾಡೀಲಿ. Four five seven C C.
Four five seven R S four five ಸೆವೆನಲ್ಲಿ ಒಂದಷ್ಟು ಪ್ರಾಬ್ಲಮ್ಸ್ ಇರೋ ಅಂಥ, ಒಳ್ಳೆ ವೆಲ್ಡಿಂಗ್ ಕರೆಕ್ಟಾಗಿ ಮಾಡದೇ ಇರೋ ಅಂಥ ಒಂದು ಕ್ವಾಲಿಟಿ ಇಶ್ಯೂಸ್ನ ನಾನು ತೋರಿಸಿದೆ. ಇದರಲ್ಲಿ ನನಗೆ ಅದೆಲ್ಲೂ ಕಾಣಿಸ್ತಾ ಇಲ್ಲ. ಒಂದು ಲೆವೆಲ್ಗೆ ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಆ ಪ್ರೈಸ್ ಪಾಯಿಂಟ್ಗೆ ಪ್ಯಾರಲಲ್ ಟ್ವಿನ್ engine ಕೊಡ್ತಾ ಇರೋದು ಸದ್ಯಕ್ಕೆ ಇದೊಂದೇ ಗಾಡಿ ಅನಿಸುತ್ತೆ. ಒಂದು ಕಾಲದಲ್ಲಿ ಬೆನೆಲಿ ಇತ್ತು, ಬೆನೆಲಿ ತ್ರೀ ಹಂಡ್ರೆಡು ನನ್ನ ಹತ್ರ ಇತ್ತಲ್ಲ. ಸೊ ಬೆನೆಲಿ ತ್ರೀ ಹಂಡ್ರೆಡ್ ಇದ್ದಿದ್ದಿದ್ರೆ ಟಾಪ್ ಸ್ಪೀಡ್ ಇದ್ರಷ್ಟು ಬರದೇ ಇದ್ರು ಆ ಸೌಂಡ್ ಗಿೌಂಡ್ ಎಲ್ಲ ಬೇರೆ ಡಿಫ್ರೆಂಟ್ ಆಗಿತ್ತು. ಅದು ಒನ್ ಆಫ್ the ಕಾಂಪಿಟೇಷನ್ಗೆ ಅಡಿಷನ್ ಆದಂಥ ಗಾಡಿ ಆಗ್ತಿತ್ತು.
ಟ್ರಾಫಿಕಲ್ಲಿ ಜನ ನಿಮ್ಮ ಗಾಡಿನ ತಿರುಗಿ ನೋಡ್ತಾರಾ? ನನ್ನ ಪ್ರಕಾರ ನೋಡ್ತಾರೆ, ಹುಡುಗರು ಮಕ್ಕಳು ಎಲ್ಲ ನೋಡ್ತಾರೆ. ಜನ ಹೆಂಗೆ ಅಂತಂದರೆ, ಈ ಸಣ್ಣದೊಂದು ಎಳ್ನೀರು ಕೊಟ್ಬಿಟ್ಟು ಐವತ್ತೈದು ರೂಪಾಯಿ ಕೇಳ್ತಾವ್ರೆ. ನಾನು ಐವತ್ತು ರೂಪಾಯಿ ಎಲ್ಲ ಕಡೆ ನಾರ್ಮಲಾಗಿ ಮಾರ್ತಾರಲ್ಲ, ಇನ್ನೂ ಚೆನ್ನ ಚೆನ್ನಾಗಿರೋ ಸಿಕ್ಕವು ಐವತ್ತು ರೂಪಾಯಿ ತಿನ್ನೋ ಕುಡಿಯೋದಾಗಿದ್ದಿದ್ರೆ. ಸುಮ್ಮನೆ ಕತೆಗಳು, ಸುಲಿಗೆ. ಏರಿಯಾ ಮೇಲೆ ನೋಡಿಕೊಂಡು ಇವ್ರುಗಳು ಸುಲಿಗೆ ಮಾಡೋದು. ಐವತ್ತೈದು ರೂಪಾಯಿ ಅಂತೆ ಎಳ್ನೀರು. ಅಯ್ಯೋ ಕತೆ ಕಣ. ಅದಕ್ಕೆ ಜನ ಇವತ್ತೆಲ್ಲ ಎಳ್ನೀರು ಕುಡಿಯೋಕೆ ಹೋಗಲ್ಲ. ಕೋಕು ಹಾಳಾದ್ವನ ಅವೇ ಕುಡಿತಾರೆ, ಇನ್ನೂ ಹೊಟ್ಟೆ ತಣ್ಣಗಾಯ್ತದೆ ಆರೋಗ್ಯ ಇಲ್ಲದಿದ್ರು ಅಲ್ಲಿ ಅಂತ. ಯಾರು ಹೇಳ್ತಾರೆ ಇವ್ರಿಗೆಲ್ಲ? ಹೇಳೋರು ಕೇಳೋರ್ಗಿಲ್ಲ. ಇವ್ರ ಪ್ರೈಸ್ ಇವ್ರಿಗೆ. ಜನನೂ ಅಷ್ಟೇ, ಯಾಕೋ ಯಾಕಪ್ಪ ಐವತ್ತು ರೂಪಾಯಿನ ಐವತ್ತೈದು ರೂಪಾಯಿಗೆ ಮಾರ್ತೀಯ ಅಂತ ಕೇಳೋರು ಇಲ್ಲ, ಕೊಟ್ಕೊಟ್ಟು ಹೋಗೋರು ಎಲ್ಲ.
ಎರಡು ಬಿಟ್ಟು ನನಗೆ ಇಷ್ಟ ಆಗಿಲ್ಲ ಅಂತಂದರೆ ಕೂಲೆಂಟ್ ಬಾಕ್ಸ್ನ ಇಲ್ಲಿ ಕೊಟ್ಬಿಟ್ಟು ಇದಕ್ಕೊಂದು ಪ್ಲಾಸ್ಟಿಕ್ ಗಾರ್ಡ್ ಹಾಕ್ಬಿಟ್ಟು ಅದು ಡೈರೆಕ್ಟ್ ಇಲ್ಲಿಟ್ಟಿದ್ದಾರೆ. ಕಲ್ಲೋ ಪಲ್ಲೋ ಹೊಡೆದ್ರೆ ಹೈ ಸ್ಪೀಡಲ್ಲಿ ಡಮಾರ್ ಇದು. ಇದಕ್ಕೇನಾದರೂ ಒಂದು ಪ್ಲೇಸ್ಮೆಂಟ್ ವೈಸ್ ಕರೆಕ್ಟಾಗಿ ಮಾಡಬೇಕು. ಅದೇನು ಅಂತ ನಂಗೆ ಅರ್ಥ ಆಗಿಲ್ಲ. ಈ ರೇಡಿಯೇಟರ್ ಏನಿದೆ ಈ ಕಡೆ ಸೈಡು, ಈ ರೇಡಿಯೇಟರ್ಗೆ ಈ ಕಡೆ ಇಂಡಿಕೇಟರ್ಗಳನ್ನ ಕೊಟ್ಬಿಟ್ಟಿದ್ದಾರೆ. ಈ ಬಾಡಿ ಕೊಡ್ತಾ ಇದ್ರು ಯೂಶಲಿ, ಅದಿಲ್ಲ ಈಗ ಇಲ್ಲಿ ಕೊಟ್ಟಿದ್ದಾರೆ. ಬಿದ್ದು ಮುರಿದೋದ್ರೆ ಇದಕ್ಕೇನಾದರೂ ಎಫೆಕ್ಟ್ ಆಗುತ್ತಾ ಡೌಟು ಆಗೋದು. ಇದಕ್ಕೂ ಇದಕ್ಕೂ ಎರಡು ತಡ್ಕೊಳ್ಳುತ್ತೆ. ಫ್ರಂಟಲ್ಲಿ ನಿಮಗೆ ಯೂರೋ ಗ್ರಿಪ್ ಟೈರ್ಸ್ ಬರ್ತಾ ಇದೆ. One ten section Z R seventeen inch ಫ್ರಂಟಲ್ಲಿ tyre ಇದೆ. A B S switchable A B S ಬರುತ್ತೆ ಈ ಗಾಡೀಲಿ. ಜೊತೆಗೆ ಬೈಬ್ರೆ ಕ್ಯಾಲಿಪರ್ ಇದೆ, ಡ್ಯೂಯಲ್ ಪಿಸ್ಟನ್. ಹಿಂದೆಗಡೆ ಸಿಂಗಲ್ ಪಿಸ್ಟನ್ ಕ್ಯಾಲಿಪರ್ ಬೈಬ್ರೆದು. ಟೈರ್ ಬಂದು size one fifty sixty seventeen inch, ಇಲ್ಲಿ ಕೂಡ ಸೆವೆಂಟೀನ್ ಇಂಚ್ ಟೈರ್ ಕೊಟ್ಟಿದ್ದಾರೆ.
ಬ್ರೇಕ್ಸ್ ಚೆನ್ನಾಗಿದೆ ನೋಡಿ, ಲಚಕಂತ ನಿಂತ್ಕೋತದೆ. ಬ್ಯಾಕ್ದು ಅದೇನೆ, ಬ್ಯಾಕ್ದು ಅಷ್ಟೊಂದು ಫೀಡ್ಬ್ಯಾಕ್ ಅಂತ ನಂಗೆ ಅನ್ನಿಸ್ತಾ ಇಲ್ಲ ಬ್ರೇಕ್ದು, ಬಟ್ ಫ್ರಂಟು ಚೆನ್ನಾಗಿದೆ.
ಇದರಲ್ಲಿ ಸ್ವಿಚಬಲ್ ಎ ಬಿ ಎಸ್ ಬರುತ್ತಂತೆ, ಜೊತೆಗೆ ಕಾರ್ನರಿಂಗ್ ಟ್ರ್ಯಾಕ್ಷನ್ ಕಂಟ್ರೋಲ್ ಕೂಡ ಇದೆ ಅಂತ ಕೇಳ್ಪಟ್ಟೆ. ಇದಕ್ಕೆ ಸ್ವಿಚಬಲ್ ಎ ಬಿ ಎಸ್ನ ಅವಶ್ಯಕತೆ ನನಗೆ ಯಾಕೋ ಇಲ್ಲ ಅಂತ ಅನಿಸುತ್ತೆ. ಯಾಕಂತಂದರೆ ಇದಕ್ಕೆ ಎ ಬಿ ಎಸ್ ಬೇಕೇ ಬೇಕು. ರೋಡ್ ಗಾಡಿ ಇದು, ಆಫ್ ರೋಡ್ ಗಾಡಿ ಅಲ್ಲ. ಮಗಂದು ಏನು ಸೆಕೆ ಗುರು, ಈ ಸೆಕೆಯಲ್ಲಿ ಹೆಂಗೆ ಅಂತ ವಿಡಿಯೋ ಮಾಡೋದು, ಸುಸ್ತಾಗೋಯ್ತು ಮಾತ್ರ.
ಈಗ ನಾವು ತಿಳ್ಕೊಬೇಕಾಗಿರೋದು ಒಂದು ಪಾಯಿಂಟು, ಯಾರಿಗೆ ಗುರು ಈ Tuono ಗಾಡಿ ಮಾಡಿರೋದು ಅಂತ ನಿಮ್ ಕ್ವಶನ್ ಕೇಳ್ತೀರಾ. Tuono ಗಾಡಿ ಬಂದು ನಿಮಗೆ ಸ್ಟ್ರೀಟಲ್ಲಿ ಒಂದೊಳ್ಳೆ ಪವರ್ಫುಲ್ ಗಾಡಿ ಬೇಕು, ಜೊತೆಗೆ ಒಂದು ಚೂರು ಲಾಂಗ್ ರೈಡ್ ಮಾಡ್ತೀನಿ ಕಂಫರ್ಟಬಲ್ ಆಗಿ, ಏನು ಇಶ್ಯೂ ಆಗಬಾರ್ದು, ಅವ್ರಿಗೆ ಈ ಗಾಡಿ ಮಾಡಿರೋದು. ಒಂದು ಸ್ವಲ್ಪ ಕೈ ನೋವು ಬರಲ್ಲ ಕಂಪೇರ್ ಟು ನಮ್ಮ R S four five seven sportier ಅಲ್ವಲ್ಲ. ಜೊತೆಗೆ ಒಂದೆರಡು ಬ್ಯಾಗ್ಗಳನ್ನ ಕಟ್ಕೊಂಡು ಒಂದು ಹಂಡ್ರೆಡ್ ಟೂ ಹಂಡ್ರೆಡ್ ಕಿಲೋಮೀಟರ್ಸ್ ಒಂದು ರೈಡ್ ಹೋಗಿ ಬರ್ತೀನಿ ಗುರು ಅಂದರೆ ಒಳ್ಳೆ ರೋಡಲ್ಲಿ ಅವರಿಗೆ ಈ Tuono ಬೈಕು ಮಾಡಿರೋದು. ಮಲ್ಟಿಪರ್ಪಸ್ ಆಗೋಯ್ತು. ಈಗ ಈ ವಿಡಿಯೋ ಇಲ್ಲಿಗೆ ಮುಗಿತಾ ಇದೆ. ಮುಂದೊಂದು ಒಳ್ಳೆ ಗಾಡಿ ಜೊತೆ ಆದಷ್ಟು ಬೇಗ ಬರ್ತೇನೆ.